ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾಟಿ ಸ್ಟೈಲ್ ಅಥವಾ ಹಳ್ಳಿ ಸ್ಟೈಲಲ್ಲಿ ತುಂಬ ರುಚಿಯಾಗಿರುವಂಥ ಅಕ್ಕಿ ರೊಟ್ಟಿ ಟೊಮ್ಯಾಟೊ, raw tomato gojju ಹೇಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಇದು ನನ್ನ ಫೇವ್ರೆಟ್ ಡಿಶ್ಶು. ಇದಕ್ಕೆ ಬೇಕಾಗಿರೋದು ಟೊಮೆಟೊ ಕಾಯಿ, ಹಣ್ಣಲ್ಲ, ಒಂದು ಸ್ವಲ್ಪ ದ್ವಾರವೈ ಥರ ಒಂದೆರಡು ಮೂರು ಹಣ್ಣಾಗಿದೆ, ತುಂಬ ಹಣ್ಣಾಗಿಲ್ಲ, ಬಟ್ ಓಕೆ ನಡೆಯುತ್ತೆ. ಬಟ್ ಕಂಪ್ಲೀಟ್ ಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಸುಮಾರು ಅರ್ಧ ಕೆ ಜಿಗಿಂತ ಜಾಸ್ತಿ ಟೊಮೆಟೊ ಕಾಯಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು 10ರಿಂದ 12 ಹಸಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯೇ ಟೇಸ್ಟ್ ಬರೋದು ಇದಕ್ಕೆ. ಆಮೇಲೆ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಅಂತ ಕರಿಬೇವು ಮತ್ತು ಸಾಸಿವೆ ಒಗ್ಗರಣೆಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. 3 ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಒಗ್ಗರಣೆಗೆ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಎಣ್ಣೆ, 1 ಸ್ಪೂನ್ ಜೀರಿಗೆ, ಒಂದು 8ರಿಂದ 10 ಕಾಳು ಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟೇ ಬೇಕಾಗಿರೋದು. ಅದ್ಭುತವಾದ ರುಚಿ ಅನ್ನಕ್ಕೆ ಮತ್ತು ರೊಟ್ಟಿ, ಚಪಾತಿ ಎಲ್ಲದಕ್ಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ. ನಾಲ್ಗೆ ಕೆಟ್ಟಾಗಂತೂ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಟೊಮೆಟೊ ಕಾಯಿ ಏನಿದೆ, raw tomato, ಅದನ್ನು ಅರ್ಧ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಅಷ್ಟೇ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದು, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ಬಿಡೋಣ. ಸೊ ಇದಿಷ್ಟನ್ನು ಕುಕ್ಕರ್ಗೆ ಹಾಕ್ಕೊಂಡು ಮತ್ತು ಇದನ್ನು ಕುಕ್ಕರ್ಗೆ ಹಾಕೊಳ್ಳೋಣ. ಸೊ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ಈಗ ಸ್ವಲ್ಪ ಹಾಕೊಂಡಿರೋಣ. ಇಷ್ಟು ಹಾಕ್ಬಿಟ್ಟು ಒಂದು ಕಾಲು ಲೀಟ್ರಷ್ಟು ನೀರು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ, ಇದೊಂದು ಸ್ವಲ್ಪ ಮುಳುಗೋಷ್ಟು ನೀರು ಹಾಕೊಳ್ಳೋಣ. ಸೊ ಇನ್ನೊಂದು ಸುಮಾರು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ಸೊ 2 ವಿಷಲ್ ಬಂದರೆ ಸಾಕು, 2 ವಿಷಲ್ ಬರೋಷ್ಟು ಬೇಯಿಸ್ಕೊಳ್ಳೋಣ ಇದನ್ನು. ಸೊ ಇವಾಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಿಡೋಣ. ಶುಂಠಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು. ಈಗ ಇದನ್ನು ರುಬ್ಕೊಂಡು ಬರೋಣ. ಸೊ ನಾವು ನೀರು ಹಾಕಿಲ್ಲ, ಹಾಗೆ ರುಬ್ಬಿರೋದು. ಸೊ ಇವಾಗ 2 ವಿಷಲ್ ಆಗಿದೆ, ಕಂಪ್ಲೀಟ್ ತಣ್ಣಗಾಗಿದೆ. ಇವಾಗ ನಾನು ತೆಗಿತಾ ಇದ್ದೀನಿ ಇದನ್ನು. ಇವಾಗ ನಾವು ಮಿಕ್ಸಿ ಜಾರಿಗೆ ಈಗಾಗಲೇ ನಾವು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಸೊ ಇದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ಇದೇನು ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಇದೆ ಅಷ್ಟನ್ನು ಫಸ್ಟ್ ಹಾಕ್ಕೊಳ್ಳೋಣ. ಬೇಕು ಅಂದರೆ ನೀರು ಆಮೇಲೆ ಆ್ಯಡ್ ಮಾಡಿಕೊಂಡ್ರೆ ಆಯಿತು, ನೀರು ಒಮ್ಮೆಲೆ ಹಾಕ್ಕೊಳ್ಳೋದು ಬೇಡ. ತುಂಬ ನುಣ್ಣಗೂ ಕೂಡ ಇದನ್ನು ರುಬ್ಬಾರ್ದು. ರೆಡಿ ಮಾಡ್ಕೊಂಡು ಬರೋಣ. ತರಿ ತರಿಯಾಗಿ, ತುಂಬ ನುಣ್ಣಗೆ ರುಬ್ಬೋದು ಬೇಡ, ತರಿ ತರಿಯಾಗಿ ರುಬ್ಕೊಂಡು ನೋಡಿ. ಈಗ ಇಷ್ಟು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಮಸೊಪ್ಪಿಗೆಲ್ಲ ಮಾಡ್ಕೊಳ್ಳಲ್ವ ನಾವು, ಅದೇ ಥರ ತುಂಬ ನುಣ್ಣಗೆ ರುಬ್ಬಾರ್ದು, ಹೀಗೆ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ಈಗ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಚೆನ್ನಾಗಿ ಕಾದಿದೆ. ಈಗ ಏನು ಎಣ್ಣೆ ತೊಗೊಂಡಿದ್ದೀನಿ, ಆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಒಗ್ಗರಣೆಗೆ. ಸೊ ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಹಾಕೋಣ. ಈಗ ಎಣ್ಣೆನೂ ಕಾದಿದೆ, ಇದಕ್ಕೆ ನಾವು ತೊಗೊಂಡಿರೋಂಥ ಸಾಸಿವೆ ಹಾಕೊಂಡ್ಬಿಡೋಣ. ಅಂತ ಕರಿಬೇವನ್ನು ಸೇರಿಸ್ಕೊಳ್ತೀನಿ.
ಇವಾಗ ರುಬ್ಬಿರೋದು ಕೂಡ ಹಾಕೊಳ್ತಾ ಇದ್ದೀನಿ ಇದಕ್ಕೆ.
ಆಲ್ಮೋಸ್ಟ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಹೈ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಬೇಕು. ಕೆಲವರು ನುಣ್ಣಗೆ ರುಬ್ತಾರೆ, ಬಟ್ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಇದು ನಮ್ಮ ತಾಯಿಯವರು ನನಗೆ ಹೇಳ್ಕೊಟ್ಟಿದ್ದು. ನಮ್ಮ ತಾಯಿಗೆ ಅವ್ರ ಅಕ್ಕ ಅಂದರೆ ನಮ್ಮ ದೊಡ್ಡಮ್ಮ ಹೇಳ್ಕೊಟ್ಟಿದ್ದಂತೆ. ಸೊ ನಾವೆಲ್ಲ ಇಷ್ಟಪಟ್ಟು ಯೂಸ್ ಮಾಡ್ತೀವಿ ಇದನ್ನು. ಮತ್ತು ಇದು ಅನ್ನಕ್ಕೆ ಮಾತ್ರ ಅಲ್ಲ, ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ. ಇವಾಗ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ, ಅನ್ನ, ಚಪಾತಿ, ದೋಸೆ ಇಷ್ಟಕ್ಕೂ ಆಗುತ್ತೆ. ಸೊ ಇದು ಕುದೀತಾ ಇದೆ, ಕುದೀಲಿ ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ಮುಚ್ಚಿಬಿಡೋಣ. ಮತ್ತು ನಾವು ಮುಂಚೆನೂ ಇದಕ್ಕೆ ಸಾಲ್ಟ್ ಹಾಕಿದ್ದೀವಿ ಬೇಯಿಸ್ಬೇಕಾದ್ರೆ. ಸೊ ಇವಾಗಲೂ ಇಷ್ಟು ಸಾಲ್ಟ್ ತೊಗೊಂಡಿದ್ದೀನಿ, ಬಟ್ ಇಷ್ಟು ಹಾಕಲ್ಲ, ನಾನು ಕಡಿಮೆ ಹಾಕ್ಕೊಳ್ತೀನಿ. ಟೇಸ್ಟ್ ನೋಡ್ಕೊಂಡು ಎಕ್ಸ್ಟ್ರಾ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ತೀನಿ. ಪಕ್ಕಾ ಹಳ್ಳಿ ಸ್ಟೈಲ್ ಇದು, ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಸ್ಟೈಲಲ್ಲಿ ಯಾರಿಗಾದ್ರೂ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ನಾವು ಫ್ರಿಡ್ಜಲ್ಲಿ ಇಟ್ಕೊಳ್ಬೋದು, ಅಥವಾ ಕುದಿಸ್ಕೊಂಡು ಒಂದು 3-4 ದಿವಸ ಹೊರಗಡೆ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಮುಚ್ಚೋಣ, ಇದು ಕುದೀಲಿ, ಅದು ಮುಚ್ಚುತ್ತೇನೆ ಇವಾಗ. ನೋಡಿ ಕುದೀತಾ ಇದೆ, ಅರೋಮಾ ಮಾತ್ರ ತುಂಬ ಚೆನ್ನಾಗಿ ಬರ್ತಿದೆ. ಸೊ ಇದು ಕುದೀತಾ ಇದೆ, ಕಡಿಮೆ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್. ನೋಡಿ ಆಗಿದೆ ಇಷ್ಟು. ಈ ಥರ ತೆಳುವಾಗಿ ಕೂಡ ಮಾಡ್ಕೋಬೋದು. ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀರು ಎಲ್ಲ ಇಂಕೋ ತನಕನೂ ಕೂಡ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಇದಕ್ಕೆ ನಾವು ತೊಗೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು. ಹೆಚ್ಚು ಕಡಿಮೆ ಹೆಂಗಾದ್ರೂ ತೊಗೊಳ್ಳಿ, ನಿಮ್ಮ ಹತ್ರ ಹೆಂಗೆ ಅನುಕೂಲ ಇರುತ್ತೋ ಹಾಗೆ. ಕೊತ್ತಂಬರಿ ಸೊಪ್ಪು ಏನೇ ಸದಾ ಕಾಲ ಸಿಗುತ್ತೆ. ಇದನ್ನು ಒಂದು 2 ನಿಮಿಷನಾದರೂ ಬೇಯಿಸಬೇಕು ಕೊತ್ತಂಬರಿ ಸೊಪ್ಪು ಹಾಕಿ. ಒಂದು 2 ನಿಮಿಷ ಬೇಯಿಸಿದ್ರೆ ಆಯಿತು. ಲಾಸ್ಟು ಗಾರ್ನಿಷಿಂಗಿಗೆ ಅಂತ ಹಾಕೊಳ್ತಾರೆ, ಬಟ್ ನಮ್ಮಮ್ಮ ಏನು ಹೇಳ್ತಾರೆ ಅಂದರೆ ಯಾವಾಗಲೂ ಕೊತ್ತಂಬರಿ ಸೊಪ್ಪನ್ನ ಅಟ್ಲೀಸ್ಟ್ 1-2 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ರಿ ಅಂತ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸೊ ಈಗ ಮತ್ತೆ ಮುಚ್ಚಿಬಿಡೋಣ ಇದು. ಸೊ ಯಮ್ಮಿ ಆಗಿರುವಂಥ raw tomato chutney ರೆಡಿಯಾಗಿದೆ, ಗೊಜ್ಜು ಆರ್ ಟೊಮ್ಯಾಟೊ ವಾಟೆವರ್. ಇವಾಗ ರೊಟ್ಟಿ ಮಾಡೋದನ್ನು ಹೇಳ್ತೀನಿ ಹೇಗಂತಂದರೆ, ನಾನು ಈಗ ಇದಕ್ಕೂ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು 1/4 ಲೀಟ್ರ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ನಾವು ಆಲ್ರೆಡಿ ಗೊಜ್ಜಿಗೂ ಹಾಕಿರ್ತೀವಿ, ಸೊ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು.
ಇವಾಗ ನೋಡಿ, ಇಲ್ಲಿ ನಾನು 2ರಿಂದ 3 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಿನ್ನೂ ಬಿಸಿ ಆಗಕ್ಕೆ ಮುಂಚೆನೇ ಈ ಥರ ಕದ್ರ ಬಿಡೋಣ, ಸೊ that ಅದು ಏನಾಗುತ್ತೆ, ಗಂಟಾಗಲ್ಲ, ಬೇಗ ಕರ್ಗ್ಬಿಡತ್ತೆ ಆ ಕಾರಣಕ್ಕೆ. ಸೊ ಇವಾಗ ನೋಡಿ, ಇದು ಈ ಥರ ಗಂಜಿ ಥರ ಆಗಿದೆ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಆಲ್ರೆಡಿ ರೆಡಿ ಮಾಡಿಟ್ಕೊಂಡಂಥ ಒಂದು ದೊಡ್ಡ ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತೀನಿ. ಸೊ 2-3 ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ಬೋದು ರೊಟ್ಟಿಗಳನ್ನು. ಇದು ಮಂಡ್ಯ, ಹಾಸನ ಸೈಡೆಲ್ಲ ಇದು ಫೇಮಸ್. ಇದು ತುಮಕೂರು ಸೈಡಲ್ಲೂ ಮಾಡ್ತಾರೆ ನೋಡಿ. ಹೀಗೆ ಮಾಡಿಬಿಟ್ಟು ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋಣ, ಸಾಕು ಇಷ್ಟೇ. ಸ್ಟವ್ ಆಫ್ ಮಾಡಿಬಿಟ್ಟು ಈ ಥರ ಹೊಂದ್ಸೋಣ, ಇದೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ. ಆಗಿಲ್ಲ ಅಂದರೆ ಏನೂ ಪರವಾಗಿಲ್ಲ, ಅದಾದಮೇಲೂ ನಾದ್ಕೊಳ್ಬೋದು ನಾವು. ಸೊ ಇಷ್ಟಾಗ್ಬಿಟ್ಟು ಇದು ಆರಕ್ಕೆ ಬಿಡೋಣ, ಯಾಕೆಂದರೆ ಇಷ್ಟು ತುಂಬ ಸುಡ್ತಾ ಇರುತ್ತೆ. ತುಂಬ ಈಸಿಯಾಗಿ ರೊಟ್ಟಿ ಮಾಡ್ಕೊಳ್ಳೋ ವಿಧಾನ ಇದು. ಸೊ ಇವಾಗ ನಾನು ಆ ಹಿಟ್ಟೇನಿದೆ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹೊಂದಿಸ್ಕೊಳ್ಬೇಕು ಇವಾಗ.
ನಾನು 1/4 ಲೀಟ್ರ್ ನೀರಿಗೆ ಒಂದು ದೊಡ್ಡ ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗಾಗಿ ಕರೆಕ್ಟಾಗಿದೆ. ಬೇಕು ಅಂತ ಹೇಳಿದ್ರೆ ಇನ್ ಕೇಸ್ ಏನಾದರೂ ತೆಳುವಾದರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಬೋದು. ಗಟ್ಟಿ ಆದರೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈ ವಿಡಿಯೋ ನೀವು ನೋಡ್ತಾ ಇದ್ದೀರಲ್ವ, ನಿಮ್ಗೇನಾದರೂ ನಾನು ಮಾಡ್ತಿರೋ ರೀತಿ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ನಿಮ್ಗೇನಾದರೂ ಯೂಸ್ ಆಗುತ್ತೆ, ಬ್ಯಾಚುಲರ್ಸ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಹಾಗೆ ನಿಮ್ಗೇನಾದರೂ ಅನಿಸಿಕೆ ಇದ್ದರೂ ಕೂಡ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೋಡಿ, ಇದು ಎಲ್ಲ ನಾದ್ಕೊಂಡಿದ್ದಾಯ್ತು. ಇವಾಗ ಚೆನ್ನಾಗಿ ನಾದಿದ್ದೀನಿ ನೋಡಿ. ಇನ್ನೂ ಬೇಕಾದರೆ ನಾದ್ಬೋದು. ಎಕ್ಸ್ಟ್ರಾ ಬೇಕಾಗುತ್ತೆ ಅನ್ನುವಂಥ ಅಕ್ಕಿ ಹಿಟ್ಟು ತೊಗೊಂಡೆ, ಬಟ್ ಇಷ್ಟೇ ಸಾಕಾಯಿತು. ಇವಾಗ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಳ್ಬೇಕಾಗುತ್ತೆ. ಅದು ತವಾ ಸೈಜ್ ಮೇಲೆ ಹೋಗುತ್ತೆ. ನಮ್ಮನೆ ಸ್ವಲ್ಪ ದೊಡ್ಡದೇ ಇದೆ ರೊಟ್ಟಿ ತವಾ, ಹಾಗಾಗಿ ಸ್ವಲ್ಪ ದಪ್ಪ ಹಿಟ್ಟು ತೊಗೊಂಡಿದ್ದೀನಿ. ಸೊ ಹೀಗೆ ಉಂಡೆ ಶೇಪಲ್ಲಿ ಮಾಡಿಕೊಂಡು ರೊಟ್ಟಿ ತಟ್ಟಬೇಕಾಗತ್ತೆ. ಇದು ನಾನು ಹೇಗೆ ಮಾಡ್ತೀನೋ ನನ್ನದೇ ಸ್ಟೈಲಲ್ಲಿ ತೋರಿಸ್ತಾ ಇರೋವಂಥದ್ದು ಇದು.
ಸೊ ನೋಡಿ, ಇವಾಗ ರೆಡಿ ಇದೆ. ನಾನು ಇದಕ್ಕೆ ಚಪಾತಿ ಲಟ್ಸೋಕ್ಕೆ ನಾವು ಉಪಯೋಗಿಸುವಂಥ ಲಟ್ಟಣಿಗೆ ಉಪಯೋಗಿಸ್ತೀನಿ. ಕೈಯಲ್ಲೂ ತಟ್ಟಬಹುದು, ಆದರೆ ನನಗೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಉದುರಿಸ್ಕೊಳ್ಳೋಣ ಇದ್ರ ಮೇಲೆ. ಸ್ವಲ್ಪ ಹೊಡಿತಾ ಇದೆ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ನಾದಬೇಕಾಗುತ್ತೆ ಮಾಡಿಕೊಂಡು. ಸೊ ಎಕ್ಸ್ಪೀರಿಯನ್ಸ್ ಇದ್ದರೆ ನಾವು ಇಲ್ಲೂ ಕೂಡ ಮಾಡ್ಕೊಳ್ಬೋದು. ಸೊ ಸುತ್ತ ಹೊಡಿತಾ ಇದೆ. ಈ ಥರ ಹೊಡಿಬಾರ್ದು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಗಂಜಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದಿದ್ರೆ ಈ ಥರ ಹೊಡೆಯಲ್ಲ. ನಾನೇನು ಮಾಡ್ತೀನಿ, ಇದು ಹೊಡಿತಾ ಇದೆ ಅಲ್ವಾ, ಸೊ ಹೀಗೆ ಈ ಕೈನ ಹೀಗಿಟ್ಕೊಂಡು ಹಿಂಗೆ ಮಾಡಿದ್ರೆ ಹೊಡೆಯಲ್ಲ.
ಈ ಥರ ಮಾಡಿದ್ರೆ ಒಡೆಯೋದಿಲ್ಲ, ರೌಂಡ್ ಶೇಪಲ್ಲೂ ಕೂಡ ಬರುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಹೆಲ್ಪ್ ತೊಗೊಳ್ತೀನಿ ಲಟ್ಟಣಿಗೆದು. ನಾವು ಇದನ್ನು ಇನ್ನೂ ತೆಳುವಾಗಿ ಕೂಡ ಮಾಡಬಹುದು ಬೇಕು ಅಂದರೆ. ನಾನೊಂದು ಮೀಡಿಯಮಾಗಿ ಮಾಡ್ಕೊತೀನಿ, ತುಂಬ ತೆಳುವಾಗೂ ಅಲ್ಲ ತುಂಬ ಮಂದಕ್ಕೂ ಅಲ್ಲ, ಹಾಗೆ ಮಾಡ್ತೀನಿ. ಸೊ ಇನ್ನೊಂದು ಸ್ವಲ್ಪ ಲೈಟಾಗಿ ಸಾಕು, ತುಂಬ ಪ್ರೆಷರ್ ಹಾಕೋದು ಬೇಡ, ಚಪಾತಿಗೆ ಹಾಕೋ ಥರ. ಇವಾಗ ಇದನ್ನು ತಗೊಳ್ಳೋದು ಹೇಗೆ, ಅದನ್ನು ಮೇಯ್ನ್ ಅಲ್ವಾ. ಸೊ ಏನಿಲ್ಲ, ಇದು ತುಂಬ ಆಲ್ರೆಡಿ ಗಟ್ಟಿ ಇರೋದ್ರಿಂದ ಈಸಿ ತೊಗೊಳಕ್ಕೆ. ಹಿಂಗೆ ಒಂದು ಕೈಯಲ್ಲಿ ಹಿಂಗೆ ತೊಗೊಂಡು ಮತ್ತು ಹಿಂಗೆ ತೊಗೊಂಡು ಹಿಂಗೆ ಹಾಕೋದು. ಅದಕ್ಕೂ ಮುಂಚೆ ಇದ್ರ ಮೇಲೆ ನೀರು ಹಾಕಬೇಕು. ಇಲ್ಲಿ ನಾನು ಒಂದು ಪಾತ್ರೆಗೆ ನೀರು ಮತ್ತು ಒಂದು ಬಟ್ಟೆ ಇಟ್ಕೊಂಡಿದ್ದೀವಿ. ಈ ಥರದ್ದು ಒಂದು 2-3 ಬಟ್ಟೆ ಮಾಡ್ಕೊಂಡಿರ್ತೀವಿ ನಾವು, ಏನಕ್ಕಂದರೆ ರೊಟ್ಟಿಗೆ ಅಂತಲೇ, ರೊಟ್ಟಿಗೆ ಮಾತ್ರ ಯೂಸ್ ಮಾಡಿ ವಾಶ್ ಮಾಡಿ ಅದಕ್ಕೆ ಇಡ್ತೀವಿ. ಸೊ ಈಗ ಏನು ಮಾಡ್ತೀನಿ, ಇದ್ರಲ್ಲಿ ಸ್ವಲ್ಪ ಕೈಯಲ್ಲಿ ಅದ್ದುಕೊಂಡು ನೀರು ಮಾಡಿಕೊಂಡು ಇದ್ರ ಮೇಲೆ ಹೀಗೆ ಹಾಕ್ತೀನಿ. ಸೊ ಮೇಲೆ ಈ ಕಡೆ ಏನು ಹೇಳ್ತೀವಿ ಅಂದರೆ ಬೆಂಗಾರಬಾರ್ದು ಅಂತ ಹೇಳ್ತೀವಿ. ಈ ಥರ ನೀರು ಹಾಕೋದ್ರಿಂದ ಬೆಂಗಾರೋದಿಲ್ಲ ಅಂತ. ಈ ಪಾರ್ಟು ಕೆಳಗಡೆ ಹೋಗಬೇಕು, ತವಾದ ಕೆಳಗಡೆ. ಸೊ ನೋಡಿ, ಈ ಪಾರ್ಟ್ ಕೆಳಗಡೆ ಹೋಗುತ್ತೆ, ನೀರು ಹಾಕಿರೋ ಪಾರ್ಟು. ಹಿಂಗೆ ತೊಗೊಂಡು ಸ್ವಲ್ಪ ಬೇಯಕ್ಕೆ ಬಿಟ್ಬಿಡೋಣ. ಸೈಡ್ಗಾಯಿತು, it's okay. ಅದು ಸ್ವಲ್ಪ ಒಂದೆರಡು ನಿಮಿಷ ಆದಮೇಲೆ ಅದನ್ನು ಸರಿ ಮಾಡೋಣ. ಹೀಗೆ ಅದು ಬೇಯಲಿ. ಸೊ ನೋಡಿ, ಇದು ಬೆಂದಿದೆ ಆಲ್ಮೋಸ್ಟು. ಸ್ವಲ್ಪ ಸೈಡಿಗೆ ಇಟ್ಟಿದೆ ತವಾ, because ಅದು ಈಗ ಈಗ ನೀರಿತ್ತಲ್ವ, ನೀರನ್ನು ಹೀಗೆ ಹಾಕ್ಬಿಡೋಣ ಮೇಲೆ. ಸೊ ನೋಡಿ, ಒಂದು ಸೈಡ್ ಆಲ್ಮೋಸ್ಟ್ ಕಂಪ್ಲೀಟ್ ಬೆಂದಿದೆ, ಇನ್ನೊಂದು ಸೈಡ್ ಸ್ವಲ್ಪ ಸೀದಿದೆ ಇಲ್ಲಿ.
ಇವಾಗ ಇನ್ನೊಂದು ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ಥರ ನೀರಿಂದ ಹಾಕಿದ್ದು ತವಾ ಮೇಲೆ ಬರುತ್ತೆ, ನೀರು ಕೆಳಗಡೆ ಹೋಗುತ್ತೆ. ಅದು ಬೆಂದ ಮೇಲೆ ಅದನ್ನ ಫ್ಲಿಪ್ ಓವರ್ ಮಾಡಿ ಎಲ್ಲೆಲ್ಲಿ ಬೆಂದಿಲ್ಲ ಅದನ್ನು ನೋಡಿಕೊಂಡು ಸೈಡಲ್ಲೆಲ್ಲ ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ಸಿಂಪಲಾಗಿರುತ್ತೆ, ಬಟ್ ಒಂದೇ ಸರಿ ಮಾಡ್ತೀನಿ ಅನ್ನೋದು ಸ್ವಲ್ಪ ಕಷ್ಟ. ಪ್ರಾಕ್ಟೀಸ್ ಬೈ ಪ್ರಾಕ್ಟೀಸ್ ಬರುತ್ತೆ, ಅದೇನು ತೊಂದರೆ ಇಲ್ಲ. ಸೊ ಆರೋಗ್ಯಕರವಾದ ರುಚಿಕರವಾದ ನಾಟಿ ಅಥವಾ ಹಳ್ಳಿ ಸ್ಟೈಲ್ ರೊಟ್ಟಿ ರೆಡಿಯಾಗಿದೆ. ಅದ್ರ ಜೊತೆ raw tomato gojju ಅಥವಾ ಟೊಮೆಟೊ ಕಾಯಿ ಚಟ್ನಿ ಅಂತ ಕೂಡ ಹೇಳ್ತಾರೆ, ರೆಡಿಯಾಗಿದೆ. ಅದರ ಜೊತೆ ತುಪ್ಪ ಮೊಸರು ಬಿಸಿ ಬಿಸಿ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.